Eighty plus eighty plus forty.
Eighty plus eighty plus Forty.
Plus forty.
One twenty.
ತಪ್ಪು. ಔಟು ಔಟು ಅವಿ ಔಟು. ಅರವತ್ತೈದು ಪ್ಲಸ್ ಮೂವತ್ತೈದು. ಒಂದು, ಎರಡು, ಮೂರು, ನಾಲ್ಕು, ಐದು.
ನೂರೈದು.
ಹೊಡೀರ. ಅರವತ್ತೈದು ಪ್ಲಸ್ ಐವತ್ತೈದು.
ನೂರ ಇಪ್ಪತ್ತು.
ಓಕೆ. ತೊಂಬತ್ತೊಂಬತ್ತು ಪ್ಲಸ್ ತೊಂಬತ್ತೊಂಬತ್ತು.
ನೂರ ಎಂಬತ್ತು.
Three fifty plus ten. ಏ three fifty into ten.
Three fifty Three fifty into ten.
ಹಾಂ.
Abhi Abhi
ಇಲ್ಲ ಇಲ್ಲ, ಏನವಿ? Four twenty plus four twenty minus four twenty.
Four twenty.
Okay. One twenty five plus one twenty five. ನೂರ ಇಪ್ಪತ್ತೈದು ಪ್ಲಸ್ ನೂರ ಇಪ್ಪತ್ತೈದು.
ಇನ್ನೂರೈವತ್ತು.
ಓಕೆ. ಐವತ್ತೈದು ಪ್ಲಸ್ ನಲವತ್ತೈದು. ಹಾಂ ಸಿದ್ದು. ಎಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಮೈನಸ್ ನೂರು. ಹಾಂ ಪ್ರಸನ್ನ. ತೊಂಬತ್ತೊಂಬತ್ತು ಪ್ಲಸ್ ನೂರ ಒಂದು. ತೊಂಬತ್ತೊಂಬತ್ತು out. Naveen. Twenty five into four.
Twenty five into four.
ಇಪ್ಪತ್ತೈದು ಇಂಟು ನಾಲ್ಕು. ಸರಿ, ಔಟು. ಎಂಬತ್ತೊಂದು ಡಿವೈಡೆಡ್ ಬೈ ಒಂಬತ್ತು. ಒಂಬತ್ತು ಎಂಬತ್ತೊಂದು ಡಿವೈಡ್ ಬೈ ಒಂಬತ್ತು. Eighty one divided by nine. Okay. Two fifty plus two fifty plus two fifty plus two fifty. ಇನ್ನೂರೈವತ್ತು ಪ್ಲಸ್ ಇನ್ನೂರೈವತ್ತು ಇನ್ನೂರೈವತ್ತು ಇನ್ನೂರೈವತ್ತು.
Eight hundred.
ತಪ್ಪು, ಹೊಡೀರ. Okay okay okay. Sixty five plus sixty five.
ನೂರ ಎಪ್ಪತ್ತು.
ಹೊಡೀರಿ, ಸಾಕು. ಐವತ್ತೈದು ಪ್ಲಸ್ ಐವತ್ತೈದು.
ನೂರ ಹತ್ತು.
ಓಕೆ. ಎಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಮೈನಸ್ ನೂರು. ಹೊಡೀರಿ. ಹಾಂ ನವೀನ್ ನವೀನ್ ನವೀನ್. ಎಂಟುನೂರ ನಲ್ವತ್ತು ಮೈನಸ್ ನಾನ್ನೂರ ಇಪ್ಪತ್ತು.